ಸುದ್ದಿ ಹಾಗೂ ಜಾಹೀರಾತಿಗಾಗಿ ಸಂಪರ್ಕಿಸಿ Nirmay digital media news, mobile ಸಂಖ್ಯೆ eight one two three two five seven four eight six.
ಏನು ಇವತ್ತು ನಮ್ಮ ಎಲ್ಲ ಮುಖಂಡರುಗಳು ನಮ್ಮ ಎಲ್ಲ ಮುಖಂಡರುಗಳು ರೈತರು ಹಾಗೂ ಸಂಘದ ಎಲ್ಲ ಸಿ ಸಿ ಸಂಘ ಎಲ್ಲ ಒಕ್ಕೂಟ ಒಗ್ಗಟ್ಟಿನಿಂದಾಗಿ ಇವತ್ತು ನಮ್ಮ ಪೂರ್ತಿ ಹತ್ತಕ್ಕೆ ಹತ್ತು ಸೀಟನ್ನು ನಾವು ಗೆದ್ಕೊಂಡಿದ್ದೀವಿ. ಇದು ಇದರಿಂದ ನಮ್ಗೆ ಇನ್ನೂ ಹೆಚ್ಚಿನ ಜವಾಬ್ದಾರಿ ಆಗಿದೆ. ನಾವು ಹಿಂದೆ ಐದು ವರ್ಷ ಆಡಳಿತ ಮಾಡಿ ನಾನು ವೆಂಕಟೇಶ್ ಅಧ್ಯಕ್ಷರಾಗಿದ್ದೀವಿ. ಇವಾಗ ಆಲ್ರೆಡಿ ನಾನು ಅಧ್ಯಕ್ಷ ಇದ್ದೆ. ನಾವು ಮಾಡಿರ್ತಕ್ಕಂಥ ಅಭಿವೃದ್ಧಿನ ಕೆಲಸ ಮತ್ತು ಕೊಟ್ಟಿರ್ತಕ್ಕ ಜನಗಳಿಗೆ ಕೊಟ್ಟಿರ್ತಕ್ಕಂಥ ಸಾಲ ಎಲ್ಲವನ್ನು ತಿಳ್ಕೊಂಡು ಇದೇ ಸದಸ್ಯನ ಗೆಲ್ಸ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ನಾವು ಒಳ್ಳೆ ಅಭಿವೃದ್ಧಿ ಆಗ್ಬೋದು ಅನ್ನೋ ದೃಷ್ಟಿಯಿಂದ ರೈತರೆಲ್ಲ ನಮಗೆ ಬೆಂಬಲ ಕೊಟ್ಟು, ಹೆಚ್ಚಿನ ರೀತಿಯಾಗಿ ಬೆಂಬಲ ಕೊಟ್ಟು, ಇನ್ನೂ ಜವಾಬ್ದಾರಿ ಕೊಟ್ಟು ಹತ್ತಕ್ಕೆ ಹತ್ತು ಸೀಟನ್ನು ಗೆಲ್ಸ್ಕೊಂಡಿದ್ದೀವಿ. ಆದ್ದರಿಂದ ಎಲ್ಲ ಮತ ಬಾಂಧವರಿಗೂ ಮತ್ತೊಮ್ಮೆ.
ಹುಲಿಬೆಲೆ ವ್ಯವಸಾಯ ಸೇವಾ ಸಹಕಾರ ಸಂಘದ ಚುನಾವಣೆ ನಡೆದು ಇತಿಹಾಸದಲ್ಲಿ ಈ ಒಂದು ಸೊಸೈಟಿ ಸೊಸೈಟಿನಲ್ಲಿ ಚುನಾವಣೆ ನಡೆದ ನಿದರ್ಶನಗಳೇ ಇರಲಿಲ್ಲ. ಯಾವಾಗಲೂ ಕೂಡ ಇನಾಮಿನೇಷನ್ ಆಗಿ ಮಾಡ್ಕೊಳ್ತಾ ಇದ್ವಿ. ಆದರೆ ಈ ಸರಿ ಕೆಲವರು ನಮಗೆ ಅಧಿಕಾರ ಬೇಕು, ಪೂರ್ತಿ ಕ್ಷ ಏನೋ ಎಲ್ಲ ಎಲ್ಲ ಇದು ಕೂಡ ನಮಗೇ ಬೇಕು ಅಂತ, ಅಧಿಕಾರ ನಮಗೇ ಬಿಟ್ಕೊಡ್ಬೇಕು ಅಂತ ಹಠ ಹಿಡಿದ್ರು. ಆದ್ದರಿಂದ ನಾವು ಚುನಾವಣೆ ಅನಿವಾರ್ಯವಾಗಿ ನಡೆಸಬೇಕಾಯಿತು. ಇದು ನಮ್ಮ ಸಂಘಕ್ಕೆ ಕೂಡ ತುಂಬ ಹೊರೆಯಾಗಿದೆ. ಅದರಿಂದ ಆದರೂ ಕೂಡ ಜನ ಅಧಿಕಾರದ ಪರವಾಗಿ, ಕಾಂಗ್ರೆಸ್ ಸರ್ಕಾರದ ಪರವಾಗಿ, ಎಸ್ ಎನ್ ನಾರಾಯಣಸ್ವಾಮಿ ಪರವಾಗಿ ಇವತ್ತು ಜನ ಬೆಂಬಲ ಕೊಟ್ಟಿದ್ದಾರೆ. ಹತ್ತಕ್ಕೆ ಹತ್ತು ಸೀಟ್ ಕೂಡ ನಾವು ಗೆದ್ದಿದ್ದೀವಿ. ಇದು ಭಾರಿ ನಮಗೆ ಸಂತಸದ ಸಮಯ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಒಂದು ಬಾರಿ ಕೆಲವರು ನಮಗೆ ನೀವು ಮೂವತ್ತು ವರ್ಷದಿಂದ ಅಧಿಕಾರ ಇದ್ವಿ, ನಮ್ಗೆ ಅಧಿಕಾರ ಕೊಡಿ ಅಂತ ಏನೋ ಮಾತಾಡಿದಾಗ ಏ ಮಾತಿಗೆ ಮಾತು ಬೆಳೆದು ಇವತ್ತು ಚುನಾವಣೆ ನಡಿಬೇಕಾಯ್ತು ಅನಿವಾರ್ಯವಾಗಿ. ಇವತ್ತು ಅನ- ಚುನಾವಣೆ ನಡೆದಿದೆ. ಹತ್ತು ಚುನಾವಣೆ ಎರಡು ನಮ್ಮದು ಇನಾಮ್ನೆಸ್ ಆಗಿತ್ತು ಮೊದಲೇ, ಠೇವಣಿದಾರರು ಮತ್ತು ಎಸ್ ಟಿ ಕ್ಯಾಂಡಿಡೇಟು. ಮತ್ತು ಹತ್ತು ಸೀಟ್ಗೆ ಇವತ್ತು ಚುನಾವಣೆ ನಡೀತು. ಹತ್ತಕ್ಕತ್ತು ನಾವು ಕಾಂಗ್ರೆಸ್ ಪರವಾಗಿ ಗೆದ್ದಿದ್ದೀವಿ. ಎಸ್ ಎನ್ ನಾರಾಯಣಸ್ವಾಮಿ ಅವ್ರ ಕೈ ಬಲಪಡಿಸಿದ್ದೀವಿ. ಇವತ್ತು ನಮ್ಮ ಎಲ್ಲ ನಮ್ಮ ಇವತ್ತೇನು ನಮ್ಮ ಸಹಕಾರಿಗಳಿದ್ದಾರೆ, ಎಲ್ಲ ಜನರು ನಮಗೆ ಎಲ್ಲರೂ ಒಲವು ಕೊಟ್ಟು ನಮ್ಮನ್ನ ಗೆಲ್ಲಿಸೋದಕ್ಕೆ ಎಲ್ಲರೂ ಸರ್ವ ಪ್ರಯತ್ನ ಪಟ್ಟಿದ್ದಾರೆ. ಎಲ್ಲ ರೈತರು, ಮಹಿಳಾ ಸಂಘಗಳವರು, ಎಲ್ಲ ನಮ್ಮ ಸಂಘ ಶಕ್ತಿಗಳವರು ಎಲ್ಲರೂ ನಮಗೆ ಇವತ್ತು ಸಾಥ್ ಕೊಟ್ಟಿದ್ದಾರೆ. ಎಲ್ರಿಗೂ ನಾವು ಧನ್ಯವಾದನ ಹೇಳ್ತಾ ಇದ್ದೀವಿ.
ಚುನಾವಣೆ ಈಗ ನಮ್ಮ ಎಸ್ ಕೆ ನಾರಾಯಣಸ್ವಾಮಿ ಹೇಳ್ದಂಗೆ ಅನಿವಾರ್ಯ ಇರಲಿಲ್ಲ. ಈ ಸಂಘ ಸ್ಥಾಪನೆಯಾಗಿ ಅರವತ್ತೆರಡು ವರ್ಷ ಆಗಿದೆ, ಇದುವರೆಗೂ ಚುನಾವಣೆ ಅಂತ ಇರಲಿಲ್ಲ. ಈಗ ನಮ್ಮ ವಿರೋಧ ಪಕ್ಷದವರೆಲ್ಲ ಏನು ಅಂತಂದ್ರೆ, ಚುಕ್ಕಾಣಿ ನಾವೇ ಹಿಡಿತೀವಿ, ಚುಕ್ಕಾಣಿ ನಾವೇ ಹಿಡಿತೀವಿ, ನಾವೇ ಹಿಡಿಲೇಬೇಕು, ನಮ್ಮದೇ ಅಂತ. ನಾವು ಹೇಳಿದ್ವಿ, ಏನು ಬೇಡ, ಚುನಾವಣೆ ಬೇಡ, ಸಂಘಕ್ಕೆ ಹೊರೆ ಆಗುತ್ತೆ ಅಂತ. ಎಷ್ಟು ಹೇಳಿದ್ರು ಅವರು ಇದು ಮಾಡಿಲ್ಲ, ನಾವು ಚುನಾವಣೆಯಲ್ಲಿ ಹೋಗ್ಬಿಟ್ಟು ಚುಕ್ಕಾಣಿ ಹಿಡಿತೀವಿ ಅಂತ. ಆದರೆ ಸಿದ್ದರಾಮಯ್ಯನವರು ಕೊಟ್ಟಿರೋಂಥ ನಮ್ಮ ಐದು ಗ್ಯಾರಂಟಿಗಳು ನಮ್ಮ ಒಂದು ಸಂಘಕ್ಕೆ ಒಂದು ಬಲ ಬಂದಿದೆ ಅಂದ್ಕೊಳ್ತೀನಿ. ಆದ ಹಾಗೂ ನಾವು ಈಗ ಐದು ವರ್ಷದಿಂದ ಸರ್ಕಾರ ನಾನೇ ಅಧ್ಯಕ್ಷನಾಗಿ, ತದನಂತರ ಬಸವರಾಜ್ ಅವರ ಅಧ್ಯಕ್ಷರಾಗಿ ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡಿದ್ದೀರಿ. ಅದನ್ನು ರೈತರು ನಮ್ಮನ್ನು ಒಪ್ಪಿ ಮತ್ತೆ ನಮಗೆ ಅಧಿಕಾರ ನೀಡಿದ್ದಾರೆ. ಅವರಿಗೆಲ್ರಿಗೂ ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಸಂಘ ಇನ್ನಷ್ಟು ಅಭಿವೃದ್ಧಿ ಮಾಡಬೇಕಂತ ನಮ್ಮಲ್ಲಿ ಹುರುಪು ಬಂದಿದೆ. ಯಾಕಂದರೆ ಇನ್ನೂ ಬರ ಹೊರ ಜಾಸ್ತಿ ಹಾಕಿದ್ದಾರೆ, ರೈತರು ಜವಾಬ್ದಾರಿ ಜಾಸ್ತಿ ಕೊಟ್ಟಿದ್ದಾರೆ. ಹತ್ತು ಸೀಟಿಗೆ ಚುನಾವಣೆ ನಡೆದು ಹತ್ತಿಗೂ ಗೆದ್ದಿದ್ದೀವಿ. ಅದರಿಂದ ಎಲ್ಲ ಮತ ನೀಡಿದಂಥ ನಮ್ಮ ಮತ ಬಾಂಧವರಿಗೆ ತಮ್ಮೆಲ್ಲರ ಪರವಾಗಿ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ.